ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ಒಂದು ಮಾವಿನ ತೋಟದಲ್ಲಿದ್ದೀನಿ, ನೋಡ್ಬೋದು. ಇದು ತೋತಾಪುರಿ ಮಾವು. ಇಲ್ಲಿ ಕೋಲಾರ ಡಿಸ್ಟಿಕಲ್ಲಿ ಇರೋದಂಥ ಶ್ರೀನಿವಾಸಪುರ ತಾಲೂಕಲ್ಲಿ ಒಂದು ಮಾವಿನ ತೋಪಿದು, ನೋಡ್ಬೋದು. ಈಗ ಇನ್ನೂ ಬಲ್ತಿಲ್ಲ, ಇನ್ನೂ ಇದು ಎಲ್ಲ ಬಲ್ತಿ ಹಣ್ಣಾಗೋದಕ್ಕೆ ಈ ತಿಂಗಳು ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆದರೆ ಈ ತಿಂಗಳು ಮಾವು ಹಣ್ಣಾದರೆ ಆಗುತ್ತೆ. ಇದು ಬಲ್ತ ಮೇಲೆ ಕಿತ್ಕೊಂಡು ಹೋಗ್ತಾರೆ, ಆಮೇಲೆ ಹಣ್ಣಾದರೆ ಆಗುತ್ತೆ. ನೀವು ನೋಡ್ಬೋದು. ಹಾಗೆ ತುಂಬ ಜಾಸ್ತಿ 40 ಡಿಗ್ರಿ ಮೇಲೆ ಇದಾದರೆ ಹೋಗಿದೆ, ಉಷ್ಣಾಂಶ 40ರ ಮೇಲೆ ಹೋಗಿದೆ. ಹಾಗಾಗಿ ಸಣ್ಣ ಬರ್ನಿಂಗ್ ಕೂಡ ಕೆಲವೊಂದು ಕಾಯಿಗಳಾಗಿದ್ದಾವೆ ಇದರಲ್ಲಿ. ನೋಡಿ, ತುಂಬ ಹಣ್ಣುಗಳಾದರೆ ಇದ್ದಾವೆ, ಕಾಯಿಯಾದ್ರೆ ಚೆನ್ನಾಗಿ ಬಿಟ್ಟಿದೆ. ಹಣ್ಣುಗಳಾದರೆ ಇನ್ನೂ ಬಲ್ತ ಮೇಲೆ ಹಣ್ಣುಗಳಾಗೋದು, ಈಗ ಆದರೆ ಅದು ಟೇಸ್ಟ್ ಇರೋದಿಲ್ಲ, ಚೆನ್ನಾಗಿರೋದಿಲ್ಲ. ನೋಡ್ಬೋದು. ಹಾಗೆ ನಮ್ಮ ವೀಕ್ಷಕರಿಗೆ ಒಂದು ವಿಡಿಯೋ ಮಾಡಿ ತೋರಿಸೋಣ ಅನ್ನೋ ಒಂದು ಉದ್ದೇಶದಿಂದ ಹಾಗೆ ವಿಡಿಯೋ ಆದರೆ ಮಾಡ್ತಾಯಿದ್ದೀನಿ. ನೋಡ್ಬೋದು. ಫಸಲಾದರೆ ಇಲ್ಲ ಸ್ನೇಹಿತರೆ, ಇವಾಗ ಫಸಲಾದರೆ ತುಂಬ ಬಿಸಿಗೆಲ್ಲ ಫ್ಲವರ್ ಆದರೆ ಫುಲ್ ಡ್ರಾಪ್ ಆಗಿಬಿಟ್ಟಿದೆ. ಯಾವುದೋ ಹಳದಿ ಉಳಿದಿರೋದು ಇಷ್ಟು ಮಾತ್ರ ಇದೆ. ಹಾಗೆ ಇನ್ನೂ ಒಂದು ಮುಂದೆ ನೋಡಿ, ಇದು ನೀಲಂ ಜಾತಿ ಅಂತ ಹೇಳ್ತಾರೆ. ಗುಂಡು ಮಾವಿನಕಾಯಿ ಇದು ಉಪ್ಪಿನಕಾಯಿಗೆ ಆಗುತ್ತೆ, ಮತ್ತು ಹಣ್ಣಾದರೆ ಟೇಸ್ಟ್ ಇರುತ್ತೆ. ಅದು ಸನ್ ಬರ್ನಿಂಗ್ ಅಂತ ಹೇಳಿದ್ನಲ್ಲ ಆಗಲೇ, ನೋಡಿ ಇದೆ ನೋಡಿ. ಜಾಸ್ತಿಯಾಗಿ ಉಷ್ಣಾಂಶ ಜಾಸ್ತಿಯಾಗಿ 40 ಡಿಗ್ರಿ ಮೇಲೆ ಕ್ರಾಸ್ ಆಗಿತ್ತೆ ಇಲ್ಲಿ ಕೋಲಾರದಲ್ಲಿ ನೋಡಿ. ಅದಕ್ಕೆ ಅದು ಸನ್ ಬರ್ನಿಂಗ್ ಅಂತ ಆಗಿದೆ. ಇವೆಲ್ಲ ಇನ್ನೇನು ಒಂದು 15, ಒಂದು ಈ ತಿಂಗಳು ಒಂದು 20 ದಿನದಲ್ಲಿ ಎಲ್ಲ ಕಟಾವು ಮಾಡ್ತಾರೆ.
ಮಾಡಿ ತಗೊಂಡೋಗ್ತಾರೆ. ಎಲ್ಲ ಟನ್ ಲೆಕ್ಕ ಸ್ನೇಹಿತರೆ. ಇದು ಮಾರ್ಕೆಟ್ ಇಲ್ಲಿ ಸ್ಥಳೀಯ ಏನೋ ಒಂದು ಲೋಕಲ್ ಮಾರ್ಕೆಟ್ ಇದೆ. ಶ್ರೀನಿವಾಸಪುರ ಪ್ರಪಂಚ ಪ್ರಸಿದ್ಧಿ ಶ್ರೀನಿವಾಸಪುರ ಮಾವಿನ ಹಣ್ಣು ಮಾರುಕಟ್ಟೆ ಇಲ್ಲಿ ಮಾವಿನ ಹಣ್ಣು ಮಾರ್ಕೆಟು. ಅದು ತಗೊಂಡೋಗ್ತಾರೆ. ಟನ್ನು ಆ ಟೈಮ್ಗೆ ಏನು ರೇಟ್ ಇರುತ್ತೋ ಆ ರೇಟ್ ಆದರೆ ಮಾರ್ತಾರೆ. ನೋಡ್ಬೋದು ಏನು ರೇಟ್ ಇರುತ್ತೆ ಆ ಟೈಮ್ಗೆ. ನಮ್ಮ ಟೊಮೊಟೊ ಯಾವ ಥರ ಇರುತ್ತೋ, ನಮ್ಮ ತರಕಾರಿಗಳು ಆ ಟೈಮ್ಗೆ ಯಾವ ಥರ ಇರುತ್ತೋ ಅದೇ ಥರ ಇಲ್ಲಿ ಸ್ನೇಹಿತರೆ. ಇದು ಪಾಪ ಅವ್ರಿಗೂ ರೈತರಿಗೂ ಏನು ಅಷ್ಟೊಂದು ರೇಟ್ ಸಿಗೋದಿಲ್ಲ. ಎಲ್ಲ ಮಧ್ಯವರ್ತಿಗಳಿಗೆ ಜಾಸ್ತಿ ಲಾಭ ಸಿಗೋದು. ಇಲ್ಲಿ ರೇಟ್ ಆದರೆ ಈ ವರ್ಷ ಸುಮಾರಾಗಿ ಬರ್ಬೋದು, ನೋಡ್ಬೋದು. ರೇಟ್ ಆದರೆ ಸ್ವಲ್ಪ ಇದು ಕಮ್ಮಿ ಇದೆ, ಫಸಲುಗಳೆಲ್ಲ ಕಮ್ಮಿ ಇರೋದ್ರಿಂದ ಸ್ವಲ್ಪ ರೇಟ್ ಆದರೆ ಬರುತ್ತೆ ಅಂತ ಮಾತಾಡ್ಕೊತಾ ಇದ್ದಾರೆ ರೈತರಿಲ್ಲಿ. ಏನು ಮಾಡ್ತಾರೋ ಏನಾಗುತ್ತೋ ರೇಟ್ ಅಂತೂ ಗೊತ್ತಿಲ್ಲ. ತುಂಬ ಚೆನ್ನಾಗಾದರೆ ಇದೆ ಸ್ನೇಹಿತರೆ, ನೋಡ್ಬೋದು ಅವನ ತೋಟ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಇನ್ನೊಂದು ರೈತರು ಇನ್ನೊಂದು ಏನು ಮಾಡ್ತಾರೆ ಅಂತಂದರೆ, ಈಗ 2 ವರ್ಷಕ್ಕೆ 3 ವರ್ಷಕ್ಕೆ ಲೀಸ್ಗಾದರೆ ಅಂದರೆ ದುಡ್ಡು ತಗೊಂಡು ಫಸ್ಟೇ ಫಸಲು ಬರೋಕ್ಕೆ ಮುಂಚೆನೇ ಅವ್ರ ಹತ್ರ ದುಡ್ಡು ತೊಗೊಂಬಿಡ್ತಾರೆ. ದುಡ್ಡು ತೊಗೊಂಬಿಟ್ಟು ಅವ್ರಿಗೆ ಕೊಟ್ಬಿಡ್ತಾರೆ. ಒಂದು ರೇಟ್ ಅಂತ ಮಾತಾಡ್ತಾರೆ, ಎಕರೆಗೆ ಎಷ್ಟು ಗಿಡ ಇರುತ್ತೆ ಅದೆಲ್ಲ ನೋಡಿ ಕೊಟ್ಬಿಡ್ತಾರೆ. ಆಗ ಅವ್ರಿಗೆ ಲಾಸ್ ಆದರೂ ಅವ್ರದ್ದೇ, ಲಾಭ ಆದರೂ ಅವ್ರದ್ದೇ. ಇವ್ರ ರೈತರಿಗೆ ಸ್ವಲ್ಪ ಪಾಪ ಏನೋ ಜಾಸ್ತಿ ಒಂದೊಂದು ಟೈಮ್ ಜಾಸ್ತಿ ರೇಟ್ ಇರುತ್ತೆ ಟನ್ನು, ಆಗ ಅವ್ರಿಗೆ ಮಧ್ಯವರ್ತಿಗಳಿಗೆ ಒಳ್ಳೆಯ ಲಾಭ ಆಗುತ್ತೆ. ರೈತರಿಗೇನು ಅಷ್ಟು ಇದಾಗಲ್ಲ. ತುಂಬ ಸ್ವಲ್ಪ ಕಷ್ಟ ಇರೋರು ಅದೇ ಥರ ಮಾಡ್ತಾರೆ ಸ್ನೇಹಿತರೆ. ಒಂದು 2 ವರ್ಷ 3 ವರ್ಷ 5 ವರ್ಷದವರೆಗೂ ಫಸಲಾದರೆ ಮಾರಿಬಿಡ್ತಾರೆ. ಅವರೇ ಯಾರು ತಗೊತಾರೆ ಅವರೇ ಬಂದು ಔಷಧಿಗಳು ಹೊಡೆದು ಅವರೇ ತೋಟ ನೋಡ್ಕೊತಾರೆ. ಆಳುಗಳು ಇಟ್ಬಿಟ್ಟು ನೋಡ್ಕೊತಾರೆ ತೋಟನ. ಮೇಂಟೆನೆನ್ಸ್ ಎಲ್ಲ ಅವ್ರದ್ದೇ ಇರುತ್ತೆ. ವರ್ಷಕ್ಕಿಷ್ಟು ಅಂತೇಳಿ ರೈತರಿಗೆ ಕೊಟ್ಬಿಡ್ತಾರೆ ಒಂದೇ ಸಲ. ಒಂದು ಅಗ್ರಿಮೆಂಟ್ ಒಂದು ಹಾಕ್ಕೊಂಡು ಕೊಟ್ಬಿಡ್ತಾರೆ. ಆಗ ಯಾವುದೇ ಕಾರಣಕ್ಕೂ ಇವು ರೈತರು ತೋಟದಲ್ಲಿ ಮಾವಿನಕಾಯಿ ಕೀಳಂಗಿಲ್ಲ. ಏನಾದರೂ ಇದು ಮಾಡೋವಾಗ ಮಾವಿನಕಾಯಿ ಏನು ಬಲ್ತ ಮೇಲೆ ಏನು ಕೀಳ್ತಾರೆ, ಆವಾಗ ಏನೋ ಒಂದು ಸ್ವಲ್ಪ ಒಂದು ಮೂಟೆ ಒಂದಷ್ಟು ಇರ್ಬೋದು. ಆವಾಗ ಅಷ್ಟು ರೈತರಿಗಾದರೆ ಕೊಡ್ತಾರೆ.
ಅಷ್ಟೇ. ಎಲ್ಲೂ ಕೂಡ ರೈತರ ಕಷ್ಟ ತುಂಬ, ರೈತರದ್ದು ಪ್ರಾಬ್ಲಮ್ಸು ಜಾಸ್ತಿ ಇದ್ದೇ ಇರುತ್ತೆ ಸ್ನೇಹಿತರೆ. ನಮ್ಗೆ ಗೊತ್ತಾಗೋದಿಲ್ಲ, ನಾವು ಏನೋ ಕೆ ಜಿಗೆ ಇಷ್ಟು ಕೊಟ್ಟು ಅಂತ ತಗೊಂಡು ತಿಂತೀವಿ. ನೋಡಿ, ಸನ್ ಬರ್ನಿಂಗ್ ಆಗಿರೋದು ನೋಡ್ಬೋದು ನೀವು. ಪಾಪ ರೈತರಿಗೆ ಪೂರ್ತಿ ಅದೇನು ತಗೊಂಡು ತಿಂತೀವಿ, 50 ರೂಪಾಯಿ, 60 ರೂಪಾಯಿ, 80 ರೂಪಾಯಿ, 100 ರೂಪಾಯಿವರೆಗೂ ಒಂದೊಂದು ಟೈಮು ಮಾವಿನಕಾಯಿಗಳಾದ್ರೆ ರೇಟ್ ಆದರೆ ಇರುತ್ತೆ. ಪಾಪ ರೈತರಿಗೂ ಅದು ಪೂರ್ತಿ ಆ ದುಡ್ಡು ಸಿಗಲ್ಲ, ಅದೆಲ್ಲ ಮಧ್ಯವರ್ತಿಗಳು ಸಿಗುತ್ತೆ. ರೈತರಿಗೆ ಸಿಗೋದೇ ಅದರಲ್ಲಿ ಕೆ ಜಿಗೆ ಇಲ್ಲೇ ಸ್ಪಾಟಲ್ಲಿ ಅಂತಂದರೆ ಕೆ ಜಿಗೆ 5 ರೂಪಾಯಿ ಸಿಕ್ಕಿದ್ರೆ ಹೆಚ್ಚು, 5 ರೂಪಾಯಿ 10 ರೂಪಾಯಿ ಸಿಕ್ಕಿದ್ರೇ ಹೆಚ್ಚು. ಡೈರೆಕ್ಟು ರೇಟ್ ಇದ್ದವಾಗ ಡೈರೆಕ್ಟು ರೈತರು ಮಾರಾಟ ಮಾಡಿದ್ರೆ, ಬಂದು ಸಿಟಿಗಳಲ್ಲಿ ಟೌನ್ಗಳಲ್ಲಿ ಮಾರಾಟ ಮಾಡಿದ್ರೆ ದುಡ್ಡಾರು ಸಿಕ್ಕಿದ್ರೆ ಅವ್ರಿಗೆ ಅಷ್ಟೊಂದು ಪೇಷನ್ಸ್ ಇರಲ್ಲ. ಹೆಚ್ಚಿಗೆ 5 ಟನ್ನು, 10 ಟನ್ನು, 20 ಟನ್ನು ಆ ಥರ ಬೆಳೆದ್ರೆ ರೈತರು ಡೈಲಿ ಮಾರೋದಕ್ಕಂತೂ ಆಗಲ್ಲ. ಬೇರೆ ದಾರಿ ಇಲ್ಲ ಪಾಪ ಅವ್ರಿಗೆ. ಬೇರೆ ದಾರಿ ಇಲ್ಲದೆ ಮಧ್ಯವರ್ತಿಗೆ ಕೊಡ್ತಾರೆ, ಮಾರ್ಕೆಟ್ಗೆ ಹಾಕ್ತಾರೆ. ಆ ಮಾರ್ಕೆಟಲ್ಲಿ ಏನು ರೇಟ್ ಕೊಟ್ಟರೆ ಅದೇ ಅವ್ರಿಗೆ ಆ ರೇಟ್ ತಗೊಂಡು ಬರಬೇಕು. ಪಾಪ ರೈತರು ತುಂಬ ಕಷ್ಟ ತುಂಬ ಇದೆ. ಫಸಲು ಜಾಸ್ತಿ ಬಂದರೆ ರೇಟ್ ಇರಲ್ಲ, ರೇಟ್ ಇದ್ದರೆ ಫಸಲು ಜಾಸ್ತಿ ಇರಲ್ಲ ಅಂತ ಪರಿಸ್ಥಿತಿ ಇದೆ ಇವಾಗ. ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ಇರೋದ್ರಲ್ಲಿ ಲಾಸ್ ಆಗುತ್ತೋ ಲಾಭ ಆಗುತ್ತೋ ಏನು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ರೈತರು. ರೈತರ ಕಷ್ಟ ಅಲ್ಲ ಅಷ್ಟು ಕಷ್ಟ ಎಲ್ಲ ಅಷ್ಟೇ, ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಏನು ಮಾವಿನ ತೋಟ ತೋರಿಸೋ ಒಂದು ಉದ್ದೇಶದಿಂದ ಹೀಗೆ ನಾನು ಯಾವುದೋ ಕೆಲಸದ ಮೇಲೆ ಬಂದಿದ್ದೆ, ಹಾಗೆ ನಿಮ್ಗೆ ತೋರಿಸೋಣ ಅಂತೇಳಿ ಒಂದು ಮಾಹಿತಿ ಕೊಡೋಣ ಅಂತೇಳಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ರೈತರ ಬಗ್ಗೆ ಆಗಿರ್ಬೋದು ಅಥವಾ ಸಂತೆಗಳ ಬಗ್ಗೆ ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳು ಬರ್ತಾ ಇರ್ತವೆ ನನ್ನ ಚಾನಲಲ್ಲಿ. ದಯವಿಟ್ಟು ಸಪೋರ್ಟ್ ಮಾಡಿ. ವ್ಯೂಸ್ ಬರ್ತಾ ಇದ್ದಾವೆ, ಬಟ್ ಈ ಲೈಕ್ಸು ಮತ್ತು ಸಬ್ಸ್ಕ್ರೈಬ್ ಬರ್ತಾಯಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಸುಮಾರು ತೋಟಗಳಲ್ಲಿ ಈ ಸಲ ಇದೇ ಬಂದಿಲ್ಲ, ಫಸಲುಗಳೇ ಬಂದಿಲ್ಲ ಸ್ನೇಹಿತರೆ. ಫಸಲು ತುಂಬ ಕಮ್ಮಿ ಇದೆ. ಇರೋದ್ರಲ್ಲಿ ಯಾವುದೋ ಒಂದು ತೋಟದಲ್ಲಿ ಸುಮಾರಾಗಿ ಫಸಲಿತ್ತು, ಅದಕ್ಕೆ ಅದನ್ನು ಹೀಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ನೋಡಿ, ತುಂಬ ಕಷ್ಟ ಇದೆ ಸ್ನೇಹಿತರೆ, ಯಾವುದು ಕೂಡ ಅಷ್ಟು ಈಸಿಯಾಗಿ ಆಗಲ್ಲ. ರೈತರು ಯಾವುದೇ ಬೆಳೆ ಬೆಳೆದ್ರೂ ಅಷ್ಟು ಈಸಿ ಅಲ್ಲ, ತುಂಬ ಕಷ್ಟ ಇದೆ. ಬಂದರೆ ಬರುತ್ತೆ, ಹೋದರೆ ಹೋಗುತ್ತೆ. ಅದೆಲ್ಲ ಯಾವುದೋ ಒಂದೊಂದು ಟೈಮ್ ಮಾತ್ರ ರೇಟ್ ಇರುತ್ತೆ ಜಾಸ್ತಿ. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.